ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಮೇರಿಕಾದಲ್ಲಿರೋದು. ಇದು ನನ್ನ ಮೊದಲನೇ ವ್ಲಾಗು. ನಾವು ಇವತ್ತು ಆಚೆ ಹೋಗಿದ್ದೀವಿ, ಹಾಗೆ ರೆಸ್ಟೋರೆಂಟಿಗೆ ಹೋಗಿದ್ದೀವಿ. ಅಲ್ಲಿ ಆಚೆ ಇಂಡಿಯನ್ಸ್ದೊಂದು ಶೋ ನಡೀತಾ ಇತ್ತು. ಸೊ ಅದನ್ನು ರೆಕಾರ್ಡ್ ಮಾಡ್ಕೋಣ ಅಂತ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲೆಲ್ಲ ದೇವ್ ದೇವಿ ದೇವತೆಯವ್ರದ್ದು ಮಕ್ಕಳೆಲ್ಲ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಅಲ್ಲಿರೋದು ಕ್ಲಿಪ್ಪು. ಸೊ ಆಚೆ ಹೋಗಿದ್ದೀವಲ್ವ, ಬೆಳಗ್ಗೆ ಹಾಗೆ ಜ್ಯೂಸ್ ಮಾಡಿಕೊಂಡು ಕುಡ್ಕೊಂಡು ಹೋಗಿರೋದು. ಏನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ ಇವತ್ತು, ಆಚೆ ಹೇಗಾದರೂ ಊಟ ಮಾಡ್ಕೊಂಡು ಬರ್ತೀವಿ ಅಂತ. ಸೊ ಮನೆಯಲ್ಲಿ ತುಂಬ ದಿನದಿಂದ ಒಂದು ಬೀಟ್ರೂಟು ಮತ್ತು ಆ್ಯಪಲ್ ಇತ್ತು, ಯಾರೂ ತಿಂದಿರಲಿಲ್ಲ. ಅದನ್ನೇ ಎ ಬಿ ಸಿ ಜ್ಯೂಸ್ ಮಾಡ್ತಾಯಿದ್ದೆ. ಆ್ಯಪಲ್ಲು, ಬೀಟ್ರೂಟು ಮತ್ತು ಕ್ಯಾರೆಟು ಎಲ್ಲನೂ ಸೇರಿಸಿಬಿಟ್ಟು. ಇದು ಹೆಲ್ದಿ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಸಲ ನಾವು ನಮ್ಮ ಹಸ್ಬೆಂಡು ಕುಡಿತಾ ಇರ್ತೀವಿ, ಮಕ್ಕಳು ಕುಡಿಯೋದಿಲ್ಲ. ಸೊ ನಾವು ಕುಡಿತಾ ಇರ್ತೀವಿ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಅದು ಕುಡಿದ್ರೆ ತುಂಬ ಎನರ್ಜೆಟಿಕ್ ಅನಿಸುತ್ತೆ, ಹಾಗೆ ಬೇಗ ಹಸಿವು ಕೂಡ ಆಗೋದಿಲ್ಲ. ಅದರಲ್ಲಿ ಸ್ವಲ್ಪ ನಾವು ಜಿಂಜರನ್ನು ಹಾಕಿಬಿಟ್ಟು ಕೊನೆಯಲ್ಲಿ ಜ್ಯೂಸ್ ಆದಮೇಲೆ ಜಿಂಜರ್ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕುಡಿದ್ರೆ ಆ್ಯಕ್ಚುಲಿ ತುಂಬ ಟೇಸ್ಟಿ ಕೂಡ ಆಗುತ್ತೆ. ಇಷ್ಟೊಂದು ಜ್ಯೂಸ್ ಸುಮಾರು ಒಂದು ಎರಡು ಗ್ಲಾಸ್ ಆಗುತ್ತೆ. ನಾಲ್ಕು ಹಣ್ಣೇನೋ ಇತ್ತು, ಅರ್ಧ ಅರ್ಧ ಕಟ್ಟಾಗಿರೋದು. ನಾಲ್ಕು ಆ್ಯಪಲ್ಲು ಮತ್ತು ಒಂದು ಬೀಟ್ರೂಟು, ಕ್ಯಾರೆಟು ಸುಮಾರು ಮೂರನೇ ಇತ್ತು ಅನಿಸುತ್ತೆ. ಸೊ ಅಷ್ಟು ಹಣ್ಣಿಂದ ಇಷ್ಟ ಆಗಿದೆ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಟೇಸ್ಟಾಗಿರುತ್ತೆ ಅಂತ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ, ಆಮೇಲೆ ಕುಡಿಯೋದು. ನೋಡಿ ಇಷ್ಟ ಆಗಿದೆ. ಈ ಥರದ್ದು ಎರಡು ಗ್ಲಾಸ್ ಆಗಿದೆ. ಇದು ನಾನಿವಾಗ ಕುಡಿತಾ ಇದ್ದೀನಿ. ಅವ್ರ ಹಸ್ಬೆಂಡ್ ವರ್ಕ್ ಮಾಡ್ತಾ ಇದ್ದಾರೆ, ಸೊ ಆಮೇಲೆ ಕುಡಿತೀನಿ ಅಂದರು, ಅದಕ್ಕೆ ಅವರಿಗೆ ತೆಗೆದಿಟ್ಬಿಟ್ಟು ಇದು ಇಷ್ಟೊಂದು ನಾನು ಕುಡಿತಾ ಇದ್ದೀನಿ. ರಾತ್ರಿಗೆ ಇಡ್ಲಿ ಮಾಡೋಣ ಅಂತ ಹೋಗುವಾಗ ಹಾಗೆ ಉದ್ದಿನಬೇಳೆ ನೆನೆಸಿಟ್ಟು ಹೋಗ್ತೀನಿ ಇವಾಗೆ. ಹಾಗೆ ಇದು ನಮಗೆ ನೈಟ್ಗೂ ನೈಟ್ಗೆ ಪಲ್ಯ ಕೂಡ ಮಾಡಿಬಿಟ್ಟು ಹೋಗಿ ಹೋಗೋದು. ಯಾಕಂದರೆ ರಾತ್ರಿ ಆಗುತ್ತೆ ಅನಿಸುತ್ತೆ. ನಾವು ಆ ಕಡೆ ಕ್ರಿಸ್ಮಸ್ ಈವೆಂಟ್ ಕೂಡ ಹೋಗ್ತಾ ಇದ್ದೀವಿ. ಅದನ್ನು ನಿಮಗೆ ವಿಡಿಯೋದ ಕೊನೆಯಲ್ಲಿ ಸ್ವಲ್ಪ ಕ್ಲಿಪ್ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಬಂದಿದ್ದಾರೆ, ಹೇಳಿದರು. ಸೊ ಹಾಗಾಗಿ ಅದಕ್ಕೂ ಹೋಗಿ ಬರೋಣ. ಬಂದಮೇಲೆ ಮತ್ತೆ ಹಸಿವು ಆದರೆ ಹೊಟ್ಟೆ ತುಂಬ ಹಸ್ದಾಗಿರುತ್ತೆ, ಅವಾಗ ಬಂದು ಮಾಡೋಕ್ಕೂ ಕಷ್ಟನೂ ಆಗುತ್ತೆ, ಟಯರ್ಡ್ ಆಗಿರುತ್ತಲ್ವ, ಸೊ ಕಷ್ಟ ಆಗುತ್ತೆ ಅಂತ ಇವಾಗೆ ಸ್ವಲ್ಪ ನಾನು ಇದು ಮಾಡಿಟ್ಟು ಹೋಗ್ತಾಯಿದ್ದೀನಿ. ಇದು ಪಲ್ಯ ಬಾಳೆಕಾಯಿ ಮತ್ತು ಬದನೆಕಾಯಿ ಎರಡು ಸೇರಿಸಿ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಇದೆ ನೋಡ್ತಾ ಇದ್ದೆ, ಮೋಸ್ಟ್ಲಿ ಆಲೂಗಡ್ಡೆ ಇಲ್ಲ, ಅದು ಸ್ವೀಟ್ ಪೊಟ್ಯಾಟೊ ಇದೆ. ನಾನು ಆಲೂಗಡ್ಡೆ ಇದ್ದರೆ ಚೆನ್ನಾಗಾಗ್ತಿತ್ತು ಅಂದ್ಕೊಂಡು ಅಂದ್ಕೊಂಡೆ, ಇರಲಿಲ್ಲ. ಸೊ ಬಾಳೆಕಾಯಿ ಮತ್ತು ಬದನೆಕಾಯಿ ಸೇರಿಸಿಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಮೂಲಂಗಿ ಕೂಡ ಇತ್ತು, ಅದು ಆಮೇಲೆ ಹಾಕಿದ್ದೀನಿ. ಸ್ವಲ್ಪ ಹಾಳಾಗ್ತಿರೋದೆಲ್ಲ ತರಕಾರಿ ಹಾಕಿಬಿಟ್ಟಿದ್ದೀನಿ, ಯಾಕಂದರೆ ಅದು ಸುಮ್ಮನೆ ಹಾಳಾಗ್ಬಿಡುತ್ತೆ, ಬೇಗ ಬೇಗ ಮಾಡಿಬಿಡೋಣ ಅಂತ.
ಸೊ ಪಲ್ಯ ನೋಡಿ ಇವಾಗ ಈ ಥರ ರೆಡಿಯಾಗಿದೆ. ನಮಗೆ ನೈಟ್ ಬಂದಮೇಲೆ ಬಿಸಿಯಾಗಿ ಬಿಸಿ ಮಾಡಿಕೊಂಡು ತಿನ್ಕೋಣ ಅಂತ ಚಪಾತಿ ಮಾಡೋಣ ಅಥವಾ ರೈಸ್ ಮಾಡೋಣ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ. ಚಪಾತಿ ಮಾಡೋದಿದ್ರೆ ಹಿಟ್ಟು ಕಲಸಿಟ್ಟು ಹೋಗ್ತೀನಿ, ರೈಸ್ ಮಾಡೋದಿದ್ರೆ ಬಂದಮೇಲೆ ರೈಸ್ ಮಾಡೋದು. ಹಸ್ಬೆಂಡಿಗೆ ಕೇಳೋಣ ಏನಂತಾರೆ ಏನೋ, ಕೇಳಿಬಿಟ್ಟು ಮಾಡ್ತೀನಿ ನಾನು. ಸೊ ಚಪಾತಿನೇ ಮಾಡು ಅಂತ ಹೇಳಿದರು ಅವರು. ಚ ಆಲ್ರೆಡಿ ನಾನು ಹಿಟ್ಟು ಕಲಿಸ್ಬಿಟ್ಟು ಒಂದು ಚಪಾತಿ ಕೂಡ ಮಾಡಿದೆ. ಅವರು ಊಟ ಮಾಡ್ತೀನಿ ಅಂತ ಇದ್ದರು. ಅವ್ರು ಜ್ಯೂಸು ಹಾಗೆ ಕಾರಲ್ಲಿ ತೊಗೊಂಡೋದ್ರೆ ಆಯಿತು, ಆಮೇಲೆ ಕುಡಿತೀನಿ ನಾನು ಇವಾಗ ಜ ಊಟ ಮಾಡ್ತೀನಿ ಅಂತ ಅಂದರು. ಸೊ ಆಯಿತು ಅಂತ ಅವ್ರಿಗೆ ಊಟ ಹಾಕ್ಕೊಟ್ಟಿದ್ದೀನಿ. ಇದು ನೋಡಿ ಕ್ರಿಸ್ಮಸ್ ಇವೆಂಟು ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದರು. ಮಕ್ಕಳಿಗಂತೂ ತುಂಬ ಎಂಜಾಯ್ ಮಾಡ್ತಾರೆ ಇಲ್ಲಿ, ಚೆನ್ನಾಗಿದೆ ಇದು. ಆದರೆ ಕೋಲ್ಡ್ ಸ್ವಲ್ಪ ಜಾಸ್ತಿ ಆಗಿತ್ತು. ಸಾಯಂಕಾಲ ಅಲ್ವಾ, ಇಲ್ಲಿ ಸಾಯಂಕಾಲ ನಾಲ್ಕು ಗಂಟೆಯಿಂದ ಸಖತ್ ಚಳಿ ಆಗುತ್ತೆ. ಸೊ ಹಾಂ ಇನ್ನೊಂದು ಸತಿ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಏನೋ ಇದ್ದಿದ್ದು ಅಷ್ಟೇ ಅನಿಸುತ್ತೆ. ನನ್ನ ಮಗಳು ಬರೋಕ್ಕೆ ರೆಡಿನೇ ಇರಲಿಲ್ಲ, ಅವಳಿಗೆ ತುಂಬ ಎಂಜಾಯ್ ಆಗ್ತಾಯಿತ್ತು. ಇನ್ನೊಂದು ಇನ್ನೊಂದು ದಿನ ಬರೋಣ ಅಂತ ಬಂದೆ. ಯಾಕಂದರೆ ಕ್ರಿಸ್ಮಸ್ ದಿನ ಅವ್ರು ಸಾಂತ ಎಲ್ಲ ಬರ್ತಾರೆ ಅನಿಸುತ್ತೆ, ಅವಾಗ ಇನ್ನೂ ಚೆನ್ನಾಗಿರುತ್ತೆ, ಸ್ನೋಫಾಲ್ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಅಲ್ಲಿ ಬ ಹಾಕಿದ್ರು ಕೂಡ, ಇನ್ಸ್ಟ್ರಕ್ಷನ್ ಹಾಕಿದ್ರು, ಮತ್ತು ಅಲ್ಲಿ ನೋಟ್ಸ್ ನೋಟ್ ಕೂಡ ಇತ್ತು. ಸೊ ಇದು ಬ ಒಬ್ಬರ ಮನೆ ಮುಂದೆ ಈ ಥರ ಡೆಕೋರೇಷನ್ ಮಾಡಿದ್ದು. ಇಲ್ಲಿ ಕೆಲವು ಎಲ್ಲರ ಮನೆ ಮುಂದೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಕೆಲವೊಬ್ರು ಈ ಥರ ಪಬ್ಲಿಕ್ಕಾಗಿ ವಿಸಿಟ್ ಮಾಡೋಕ್ಕೆ ಅಲೋ ಮಾಡ್ತಾರೆ, ಕೆಲವೊಬ್ರು ಮಾಡಿರಲ್ಲ. ಸೊ ಇದು ಪಬ್ಲಿಕ್ಕಾಗಿ ವಿಸಿಟ್ ಮಾಡೋಕ್ಕೆ ಅಲೋ ಮಾಡಿದರು, ತುಂಬ ಚೆನ್ನಾಗಿತ್ತು.